ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಮನುಷ್ಯನ ಮನುಷ್ಯ ಜೀವನದ ಸತ್ಯವನ್ನ ಮೂರ್ತ ರೂಪದಲ್ಲಿ ಅನ್ವೇಷಿಸುವುದೇ ಸಾಹಿತ್ಯವೊಂದೇ. ಇಷ್ಟು ಕಾಲ ತಮ್ಮ ಬರವಣಿಗೆಯ ಮೂಲಕ ಅಪಾರ ಕೊಡುಗೆಗಳನ್ನ ನೀಡಿ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದಂಥ ಛಾಪುಗಲ್ಲನ್ನ ಮೂಡಿಸಿ ತಮ್ಮ ಬರವಣಿಗೆಯ ಮೂಲಕ ಪ್ರತಿಯೊಬ್ಬ ಓದುಗನ ಮನ ಮುಟ್ಟಿದಂತಹ ಅಕ್ಷರ ಮಾಂತ್ರಿಕ ಸರಸ್ವತಿ ಪುತ್ರ ಎಸ್ಎಲ್ ಭೈರಪ್ಪನವರು ಇಹಲೋಕ ತ್ಯಜಿಸಿದ್ದಾರೆ. ಇಂದು Bengaluru ಇನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. 1931 ಆಗಸ್ಟ್ 20ರಂದು ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೆಶಿವರದಲ್ಲಿ ಜನಿಸಿದರು. Parva, ಉತ್ತರಕಾಂಡ, Vamshavriksha ಸೇರಿ ಹಲವು ಕೃತಿಗಳನ್ನ ಎಸ್ಎಲ್ ಭೈರಪ್ಪ ರಚಿಸಿದ್ದರು. Grihabhanga ಕಾದಂಬರಿ ಧಾರಾವಾಹಿಯಾಗಿದ್ದರೆ, Vamshavriksha, Tabbaliyu Neenade Magane ಕಾದಂಬರಿಗಳು ಸಿನಿಮಾಗಳಾಗಿವೆ. ಇಂದಿಗೂ ಕೂಡ ಎಸ್ಎಲ್ ಭೈರಪ್ಪನವರ ಕೃತಿಗಳು ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿವೆ. ಬರೋಡಾದ ಮಹಾರಾಜ ಸಯಾಜಿರಾವ್ ವಿಶ್ವವಿದ್ಯಾಲಯದಿಂದ ಸತ್ಯ ಮತ್ತು ಸೌಂದರ್ಯ ಎಂಬ ಇಂಗ್ಲಿಶಿನಲ್ಲಿ ರಚಿಸಿದ ಮಹಾಪ್ರಬಂಧಕ್ಕಾಗಿ Doctorate ಪದವಿ ಗಳಿಸಿದ್ದಾರೆ. ಇವರ ನಿಧನದಿಂದ ಅದೆಷ್ಟೋ ಸಾಹಿತ್ಯ ಪ್ರೇಮಿಗಳಿಗೆ ಇಂದು ತುಂಬಲಾಗದ ನಷ್ಟವಾಗಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.